ನೋಡಿ, ಇಲ್ಲಿ ಸೂರ್ಯಪುರ ಆಶ್ರಮದಲ್ಲಿ ಪ್ರೈಮರಿಯಿಂದ ಹಿಡಿದು ಕಾಲೇಜ್ವರೆಗೂ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಪ್ರವೇಶವನ್ನ ಕಲ್ಪಿಸಿದೆ. ಇಲ್ಲಿ ಯಾಕೆಂದ್ರೆ ಇಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ ಇಲ್ಲಿ ಪ್ರಶಾಂತವಾಗಿದೆ ಇಲ್ಲಿ ವಾತಾವರಣ, ಮತ್ತೆ ಇಡೀ ಒಂದು ಸೂರ್ಯಪುರ ಏರಿಯಾನೇ ನ್ಯಾಚುರಲ್ ಆಗಿ ವಾಸ್ತು ಇರೋದ್ರಿಂದ, ಮತ್ತೆ ಒಂದು ವಿಶೇಷವಾದ ಒಂದು ಪುಣ್ಯಕ್ಷೇತ್ರ ಆಗಿರೋದ್ರಿಂದ ಇಲ್ಲಿ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ. ನಾವು ಮೂಲತಃ ಬಂದು ನಾವು ಶಿಕ್ಷಕ ವೃತ್ತಿಯಲ್ಲಿ ಇದ್ದಿದ್ರಿಂದ, ಅಂದ್ರೆ ಮೊದಲಿಂದಲೂ ಕೂಡ ನಾವು ಟೀಚಿಂಗ್ ಪ್ರೊಫೆಷನಲ್ ಇದ್ದಿದ್ರಿಂದ ನಾವು ಕೂಡ ಮಕ್ಕಳಿಗೆ ಇಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಪಾಠವನ್ನ ಮಾಡ್ತಾ ಇರ್ತೀವಿ. ಇಲ್ಲಿ ಬಂದು ಸೇರ್ಕೊಂಡಂತಹ ಒಂದು ವಿದ್ಯಾರ್ಥಿಗಳು ಅಕ್ಕಪಕ್ಕದ ಊರುಗಳಿಗೆ, ಅಂದರೆ ಕಾಲೇಜುಗಳಿಗೆ, ಸ್ಕೂಲ್ಗಳಿಗೆ ಹೋಗ್ಬಿಟ್ಟು ಬರ್ತಾ ಇರ್ತಾರೆ. ಹೀಗಾಗಿ ಎಲ್ಲ ರೀತಿಯಿಂದ ಪ್ರೈಮರಿಯಿಂದ ಹಿಡಿದು ಕಾಲೇಜುವರೆಗೂ ಎಲ್ಲ ಮಕ್ಕಳಿಗೆ ಉಚಿತವಾಗಿ, ಅಂದರೆ ಎಜುಕೇಷನ್ ಇರ್ಬೋದು, ಮತ್ತು ಊಟ ಇರ್ಬೋದು, ವಸತಿ ಇರ್ಬೋದು, ಇಲ್ಲಿ ಎಲ್ಲ ಉಚಿತವಾಗಿ ಸಿಗುತ್ತೆ. ಅಂದರೆ ಮತ್ತು ಅದೇ ರೀತಿಯಲ್ಲಿ ವೃದ್ಧರಿಗೂ ಕೂಡ ನನ್ನ ವಯಸ್ಸಾದಂಥವ್ರಿಗೆ ಮತ್ತು ವಯಸ್ಕ ಯಾರೇ ಇರ್ಬೋದು, ಅವರು ಬಡವರು ಇರಲಿ ಯಾರೇ ಇರಲಿ, ಅಂಥವ್ರಿಗೂ ಕೂಡ ನನ್ನ ಇಲ್ಲಿ ಸೂರ್ಯಪುರ ಆಶ್ರಮದಲ್ಲಿ ಒಂದು ಆಶ್ರಮದಲ್ಲಿ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿದೆ ಇಲ್ಲಿ.
ನನ್ನ ಪ್ರಶ್ನೆ ಏನಂದ್ರೆ, ಒಂದು ಕುಟುಂಬ ನಿರ್ವಹಣೆ ಮಾಡೋದಕ್ಕೆ ಒಂದು ತಿಂಗಳಿಗೆ ಇನ್ ಕೇಸ್ ಸಂಬಳ ಸ್ವಲ್ಪ ಏರುಪೇರು ಆಗ್ಬಿಟ್ರೆ ಆ ತಿಂಗಳು ರೇಷನ್ಗೋ ಬಾಡಿಗೆಗೋ ಮತ್ತೊಂದು ಮಗದೊಂದಕ್ಕೆ ಮನುಷ್ಯ ಒದ್ದಾಡೋ ಹೋಗ್ಬಿಡ್ತಾನೆ. ನೀವು ಇಷ್ಟೆಲ್ಲ ಆಶ್ರಯ ನೀಡಿ ಇಷ್ಟೆಲ್ಲ ಕ್ಷೇತ್ರ, ಒಂದ್ ಕಡೆ ಧಾರ್ಮಿಕ ಕ್ಷೇತ್ರ ನಡೆಸ್ತಾ ಇದ್ರಿ, ಇನ್ನೊಂದ್ ಕಡೆ ವೃದ್ಧಾಶ್ರಮ ಮತ್ತೆ ವಿದ್ಯಾರ್ಜನೆ ನೀಡ್ತಾ ಇರುವಂತದ್ದು ಹೇಗ್ ಸಾಧ್ಯ ಗುರುಗಳಿಗೆ? ಹೇಗೆ ಹಣ ಹೊಂದಿಸ್ತೀರಿ ಅಂತ?
ನೋಡಿ, ನಾವು ಸ್ವಾಮಿಯನ್ನು ನಂಬ್ಕೊಂಡು ಬದುಕ್ತಾ ಇರತಕ್ಕಂಥವ್ರು. ಅಂದರೆ ಇದುವರೆಗೂ ಕೂಡ ನಾವು ಬಂದಿಲ್ಲಿ ಸುಮಾರು ಸೂರ್ಯಪುರಕ್ಕೆ ಬಂದು, ನಾವು ಸಿಂಗನಪಾಳ್ಯದಿಂದ, ನಮ್ಮ ಹುಟ್ಟೂರಾದ ಸಿಂಗನಪಾಳ್ಯದಿಂದ ಇಲ್ಲಿ ಸೂರ್ಯಪುರಕ್ಕೆ ಬಂದೇ 25 ವರ್ಷ ಆಗಿದೆ. 25 ವರ್ಷಗಳಿಂದಲೂ ಕೂಡ ನಮಗೆ ಸಮಸ್ಯೆಗಳನ್ನು ನಾವು ಕಾಣ್ತಾ ಇಲ್ಲ. ಎಷ್ಟೇ ಸಮಸ್ಯೆಗಳು ಬರ್ತಾ ಇದೆ ಅಂತ ಅಂದ್ರೂ ಕೂಡ ಆ ಸೂರ್ಯಾಂಜನೇಯ ಸ್ವಾಮಿ ತಕ್ಷಣ ಅದನ್ನ ಪಾರ್ ಮಾಡಿದ್ದಾನೆ. ಅಂದರೆ ಆ ಸೂರ್ಯಾಂಜನೇಯ ಸ್ವಾಮಿ ಕೃಪೆಯಿಂದ ಇವತ್ತಿನವರೆಗೂ ನಮಗೆ ಯಾವುದೇ ರೀತಿಯಿಂದ ಆಹಾರದ ಕೊರತೆ ಅನ್ನೋದು ಆಗಿಲ್ಲ. ಅಂದರೆ ನಮ್ಮ ವಿದ್ಯಾರ್ಥಿಗಳಿಗಿರ್ಬೋದು ಅಥವಾ ನಮ್ಮಲ್ಲಿ ಮಠದಲ್ಲಿ ಉಳ್ಕೊಳ್ತಕ್ಕಂತಹ ಎಲ್ಲ ಒಂದು ಸಿಬ್ಬಂದಿಗಳಿಗಿರ್ಬೋದು ಮತ್ತು ಎಲ್ಲ ವೃದ್ಧರಿಗಿರ್ಬೋದು, ಯಾರಿಗೂ ಕೂಡ ನನ್ನ ಒಂದು ಯಾವುದೇ ರೀತಿಯ ಕೊರತೆ ಆಗದಲ್ಲ ರೀತಿಯಲ್ಲಿ ನಮ್ಮ ಸೂರ್ಯಾಂಜನೇಯ ಸ್ವಾಮಿ ನೋಡ್ಕೊಂಡಿದ್ದಾನೆ.
ಹಾಗಾದ್ರೆ ಯಾವಾಗ್ಲೂ ಅನ್ನದಾಸೋಹ ನಡೀತಾನೆ ಇರುತ್ತೆ, ಯಾವಾಗ್ಲೂ ಒಲೆ ಹಚ್ಚಿದ ಒಲೆ ಉರಿತಾನೆ ಇರುತ್ತೆ, ಇಲ್ಲಿ ನಿತ್ಯ ಅನ್ನದಾಸೋಹ ನಡೀತಾನೆ ಇರುತ್ತೆ.
ಹೌದು, ಖಂಡಿತ. ಯಾಕೆ ಅಂತಂದ್ರೆ ಇಲ್ಲಿ ಬರ ಭಕ್ತರುಗಳಿಗೂ ಅಷ್ಟೇನೆ ಡೈಲಿ ಅನ್ನದಾಸೋಹ ಇರುತ್ತೆ. ಇನ್ನೂ ಒಂದು ವಿಶೇಷತೆ ಏನಪ್ಪಾ ಅಂತಂದರೆ, ಯಾವುದೇ ಕ್ಷೇತ್ರಗಳಿಗೆ ಹೋದಾಗ ಅದಕ್ಕೊಂದು ಸಮಯ ನಿಗದಿ ಮಾಡಿದ್ದಾರೆ.
ಹೌದು.
ಅಂದರೆ ಈ ಸಮಯಕ್ಕೆ ಬಂದರೆ ಮಾತ್ರ ನಿಮಗೆ ಊಟ ಸಿಗುತ್ತೆ ಅಂತ ಬಿಟ್ಟು ಅಂತೇಳಿ. ಯಾಕೆಂದರೆ ಇದು ನಮ್ಮಲ್ಲಿ ಇರ್ತಕ್ಕಂಥದ್ದು, ಇಲ್ಲಿ ಯಾವುದೇ ರೀತಿಯ ಹೋಟ್ಲುಗಳಿಲ್ಲ, ಇಲ್ಲಿ ಯಾವುದೇ ರೀತಿಯ ಅಂಗಡಿಗಳಿಲ್ಲ. ಇಲ್ಲಿ ಯಾಕೆಂದರೆ ಒಂದು ರೀತಿಯಲ್ಲಿ ಒಂದು ಪ್ರಶಾಂತವಾದ ಪರಿಸರಕ್ಕೆ ಬಂದಾಗ ಇಲ್ಲಿ ಯಾವುದೇ ರೀತಿಯ ಒಂದು ವ್ಯವಸ್ಥೆ, ಬೇರೆ ವ್ಯವಸ್ಥೆ ಇಲ್ದಲೇ ಇರೋದ್ರಿಂದ ನಮ್ಮಲ್ಲಿ ರಾತ್ರಿ 12 ಗಂಟೆಯಲ್ಲಿ ಭಕ್ತರು ಬಂದು ಉಳ್ಕೊಂತಾರೆ ಅಂದ್ರೂ ಕೂಡ ಅವ್ರಿಗೆ ಕೂಡ ನಾವು ಊಟ ಏನಾದರೂ ಮುಗಿದೋಗಿದ್ರೆ ಅವರಿಗೆ ರಾತ್ರಿ ಮಾಡಿಡ್ತಾರೆ ನಮ್ಮಲ್ಲಿ. ಅಂದರೆ ನಮ್ಮಲ್ಲಿ ಯಾವುದೇ ರೀತಿಯ ಟೈಮಿಂಗ್ಸ್ ಇಲ್ಲ ಇಲ್ಲಿ ಊಟಕ್ಕೆ. ಅಂದರೆ ಭಕ್ತರಿಗೆ ಸದಾಕಾಲ ಊಟದ ವ್ಯವಸ್ಥೆ ಸಿಗ್ತಾ ಇರ್ತದೆ.
ಗುರುಗಳೇ, ಇನ್ನೊಂದು ಮತ್ತೊಂದು ಪ್ರಶ್ನೆ ಏನಂದ್ರೆ, ಇದು ದೊಡ್ಡ ಕ್ಷೇತ್ರವಾಗಿ ಮುಂದೆ ಬಹಳ ಪ್ರಖ್ಯಾತಿ ಹೊಂದುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಯಾಕಂದ್ರೆ ಒಂದ್ ಕಡೆ ರಾಮನ ಚಿಲುಮೆ ಇರುವಂತದ್ದು, ಇನ್ನೊಂದ್ ಕಡೆ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ಇರುವಂತದ್ದು, ಅದ್ರ ಮಧ್ಯಭಾಗದಲ್ಲಿ ಸೂರ್ಯ ಆಂಜನೇಯ ದೇವಸ್ಥಾನ ಕೂಡ ಇರುವಂತದ್ದು. ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ. ಈ ಕ್ಷೇತ್ರಕ್ಕೆ ಜನರು ಯಾಕೆ ಬರಬೇಕು, ಭಕ್ತಾದಿಗಳು ಯಾಕೆ ಬರಬೇಕು ಗುರುಗಳೇ?
ನೋಡಿ, ಇಲ್ಲಿ ತುಮಕೂರಿಂದ, ಇದು ತುಮಕೂರು ಜಿಲ್ಲಾ ಕೇಂದ್ರ, ತುಮಕೂರಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿ ಈ ಸೂರ್ಯಪುರ ಇದೆ. ಅಂದರೆ ಇಲ್ಲಿ ಪೌರಾಣಿಕ ಕ್ಷೇತ್ರ, ಒಂದು ನಾಮದ ಚಿಲುಮೆ ಇದೆ, ದೇವರಾಯನ ದುರ್ಗ ಇದೆ, ಮತ್ತೆ ಈ ಕಡೆ ಬಂದರೆ ಸಿದ್ದರ ಬೆಟ್ಟ ಇದೆ, ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ಇದೆ, ಮತ್ತೆ ಈ ಕಡೆ ಇನ್ನ ಶಿವಗಂಗೆ, ಸಿದ್ಧಗಂಗೆ, ಈ ಕಡೆ ಘಾಟಿ ಸುಬ್ರಹ್ಮಣ್ಯ, ಈ ರೀತಿಯಲ್ಲಿ ಸುತ್ತಮುತ್ತಲ ಎಲ್ಲ ಒಂದು ಪುರಾಣಗಳ ಒಂದು ಐತಿಹಾಸಿಕ ಕ್ಷೇತ್ರಗಳಿದ್ದಾವೆ. ಈ ಕ್ಷೇತ್ರಗಳ ಮಧ್ಯೆ ಈ ಸೂರ್ಯಪುರ ಅನ್ನೋದು ಒಂದು ಕ್ಷೇತ್ರ ಇದೆ. ಈ ಸೂರ್ಯಪುರ ಕ್ಷೇತ್ರಕ್ಕೆ ಯಾಕೆ ಬರ್ತಾ ಇರ್ತಾರೆ ಭಕ್ತರುಗಳು ಪದೇ ಪದೇ? ಒಮ್ಮೆ ಒಂದ್ಸಲ ಬಂದಂತಹ ಭಕ್ತರುಗಳು ಪದೇ ಪದೇ ಬರ್ತಲೇ ಇರ್ತಾರೆ. ಪದೇ ಪದೇ ಯಾಕೆ ಬರ್ತಾ ಇರ್ತಾರೆ ಅಂತಂದ್ರೆ ಇಲ್ಲಿನ ಒಂದು ಪ್ರಶಾಂತವಾದ ಪರಿಸರ ಅವರಿಗೆ ಬಂದ ತಕ್ಷಣ ಅವ್ರು ಹೇಳ್ತಾ ಇರ್ತಾರೆ ಭಕ್ತರುಗಳು, ಸ್ವಾಮೀಜಿ ನಮ್ಗೆ ಇಲ್ಲಿಗೆ ಸೂರ್ಯಪುರಕ್ಕೆ ಬಂದ ತಕ್ಷಣ ಒಂಥರ ಪಾಸಿಟಿವ್ ಫೀಲಿಂಗ್ಸ್ ಆಗ್ತಾ ಇದೆ ನಮಗೆ.
ಹೌದು, ತುಂಬಾ ಜನ ಹೇಳಿದ್ದಾರೆ.
ಅಂದ್ರೆ ಆ ಒಂದು ಯಾಕೆ ಫೀಲಿಂಗ್ಸ್ ಆಗ್ತಾ ಇದೆ ಅಂತಂದ್ರೆ ಇಲ್ಲಿ ಅಷ್ಟೊಂದು ಗಿಡ ಮರಗಳಿದೆ, ಆ ಒಂದು ನೇಚರ್ ಅಷ್ಟು ಚೆನ್ನಾಗಿದೆ. ಯಾಕೆ ಅಂತಂದ್ರೆ ನಮಗೆ ಆ ಒಂದು ಗಿಡ ಮರಗಳನ್ನ ಒಂದು ಏನು ಬೆಳೆಸಿದೀವಿ ನಾವು ಕೂಡ ಅದಕ್ಕೆ ಗಿಡ ಮರಗಳನ್ನ ಬೆಳೆಸೋದಕ್ಕೆ ನಾವು ಕೂಡ ನಮ್ಮ ಕೈಲಾದ ಶ್ರಮವನ್ನು ನಾವು ಹಾಕಿದ್ವಿ. ಆಗ ನಮ್ಮನ್ನ ರಾಜ್ಯ ಸರ್ಕಾರ ಕೂಡ ಗುರುತಿಸಿ ಇಂಥ ಕಾಡಿನಲ್ಲಿ ಈ ಗಿಡ ಮರಗಳನ್ನ ಬೆಳೆಸಿದಾರಲ್ಲ ಇಷ್ಟೊಂದರ ಅಂತ ಬಿಟ್ಟು ಅಂತೇಳಿ ನಮಗೆ ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟರು. ಆ ರಾಜ್ಯ ಪ್ರಶಸ್ತಿಯನ್ನ ಕೊಟ್ಟಾಗ ನಮ್ಗೆ ಯಾಕೆ ಅಂತಂದ್ರೆ ಒಂದ್ ರೀತಿಯಲ್ಲಿ ನಮ್ಗಿನ್ನೂ ಅದು ನಮ್ಮ ಜವಾಬ್ದಾರಿಯನ್ನು ಹೆಚ್ಚೈತಿ. ಯಾಕೆ ಅಂತಂದ್ರೆ ಇಲ್ಲಿ ಬಂದಂತಹ ಭಕ್ತರುಗಳಿಗೆ ನಿಂತ್ಕೊಂಡ್ಲಿಕ್ಕೆ ಮತ್ತೆ ಕೂತ್ಕೊಂಡ್ಲಿಕ್ಕೆ ಯಾವುದೇ ರೀತಿಯಲ್ಲ ಈ ವಾಹನಗಳ ಒಂದು ವ್ಯವಸ್ಥೆಗಾಗ್ಲಿ, ಇಲ್ಲಿ ಎಲ್ಲ ಮರದ ಒಂದು ನೆರಳಿದೆಯಲ್ಲ, ಅಂತಹ ಒಂದು ಆಹ್ಲಾದಕರ ಒಂದು ವಾತಾವರಣನ ಇದೆ ಇಲ್ಲಿ.
ಗುರುಗಳೇ, ಇನ್ನು ಅಮ್ಮನವರು ಇಷ್ಟು ವಯಸ್ಸಾಗಿದ್ರು ಕೂಡ ಅವರು ಸ್ವತಃ ಅವ್ರ ಕೈಯಾರೆ ಬರುವಂತ ಭಕ್ತಾದಿಗಳಿಗೆ ಅಡಿಗೆ ಊಟ ರೆಡಿ ಮಾಡಿ ಬಡಿಸುವಂಥದ್ದು.
ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಅನ್ಸುತ್ತೆ?
ನೋಡಿ, ನಮ್ಮ ತಾಯಿಯವ್ರ ಬಗ್ಗೆ ಹೇಳ್ಕೊಳಕ್ಕೆ ಎಷ್ಟು ಹೇಳಿದ್ರು ಕೂಡ ಸಾಲದು. ಯಾಕೆ ಅಂತಂತಂದರೆ ಅವರು ಇವತ್ತಿನವರೆಗೂ ಏನೇ ಕೆಲಸ ಮಾಡಿದ್ರು ಕೂಡ ಸ್ವಲ್ಪನೂ ಬೇಜಾರು ಮಾಡ್ಕೊಳೋದಿಲ್ಲ. ಈಗ ಬೇರೆಯವ್ರು ಏನು ಮಾಡ್ತಿರ್ತಾರೆ ಅಂದರೆ, ಅಯ್ಯೋ ನಾನು ಆ ಕೆಲಸ ಮಾಡಿದೆ, ನಾನು ಈ ಕೆಲಸ ಮಾಡಿದೆ, ನಾನು ಅದನ್ನು ಮಾಡಿದೆ, ಇದನ್ನು ಮಾಡಿದೆ, ಸುಮ್ಮನೆ ಆದರೂ ಇದು ಮಾಡ್ತಾ ಇರ್ತಾರೆ. ಆದರೆ ಅವರು ಒಂದು ರೀತಿಯಲ್ಲಿ ಮೂಗುರು ಥರ ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೆ ಯಾಕೆಂದರೆ ಅಂಥ ಇಷ್ಟು ವಯಸ್ಸಾದರೂ ಕೂಡ ಅಷ್ಟೊಂದು ಥರನ, ಯಾಕೆಂದರೆ ಅಷ್ಟೊಂದು ಸಂತೋಷದಿಂದ ಕೆಲಸ ಮಾಡ್ತಿರ್ತಾರಲ್ಲ ಅಂತ ಬಿಟ್ಟು ಅಂತೇಳಿ ಖುಷಿ ಆಗ್ತದೆ. ಮತ್ತು ಈ ಸೂರ್ಯಪುರ ಕ್ಷೇತ್ರದ ಅಭಿವೃದ್ಧಿನಲ್ಲಿ ಅವ್ರದ್ದು ಹೆಚ್ಚಿನ ಪಾತ್ರ ಅವ್ರದ್ದೇನೆ. ಯಾಕೆಂದರೆ ಅವ್ರ ಆಶೀರ್ವಾದ ಇದ್ದರೆ ಮಾತ್ರ ನಾವು ಯಾವತ್ತೂ ಕೂಡ ಸಕ್ಸಸ್ ಆಗಕ್ಕೆ ಸಾಧ್ಯ. ಯಾಕೆಂದರೆ ನಾವು ಇವತ್ತು ಏನು ಗಣಪತಿಯನ್ನು ನಾವು ಫಸ್ಟು ದರ್ಶನ ಮಾಡ್ತಿರ್ತೀವಿ, ಈ ಗಣಪತಿ ಇಡೀ ಪ್ರಪಂಚಕ್ಕೆ ತೋರಿಸ್ಕೊಟ್ಟ ತಂದೆ ತಾಯಿನೇ ದೇವರು ಅಂತ ಬಿಟ್ಟಂತೇಳಿ. ಹೀಗಾಗಿ ನಾವು ಎಲ್ಲಿ ನಾವು ತಂದೆ ತಾಯಿಯನ್ನು ನೆಮ್ಮದಿಯಾಗಿ ಪ್ರೀತಿಯಿಂದ ಇಟ್ಕೊಳ್ತಿರ್ತೀವಿ, ಅದರೊಳಗೂ ಯಾಕೆಂದರೆ ತಾಯಿಯೇ ಸರ್ವಸ್ವ, ತಾಯಿಯೇ ದೇವರು ಅಂತ ಬಿಟ್ಟು ಅಂತೇಳಿ ಇದು ಮಾಡಿದ್ದಾರೆ. ಹೀಗಾಗಿ ಈಗ ನಮ್ಮ ಅಮ್ಮನ ಬಗ್ಗೆ ನಮಗೆ ತುಂಬ ಹೆಮ್ಮೆ ಐತಿ. ಯಾಕೆ ಅಂತಂದರೆ ಇಲ್ಲಿನ ಎಲ್ಲ ಕೆಲಸ ಕಾರ್ಯಗಳನ್ನು ಎಲ್ಲ ಇದನ್ನು ಇವತ್ತಿನವರೆಗೂ ಅಷ್ಟೇ, ಇಷ್ಟು ವಯಸ್ಸಾದರೂ ಕೂಡ ನಾನು ಅವರೇ ಹೋಗ್ತಾರೆ, ನಾನು ಆ ಕೆಲಸ ಮಾಡ್ತೀನಿ, ನಾನು ಈ ಕೆಲಸ ಮಾಡ್ತೀನಿ ಅಂತ ಬಿಟ್ಟು ಅಂತೇಳಿ ಅಷ್ಟು ಒಂದು ಪ್ರೀತಿಯಿಂದ ಮಾಡ್ತಕ್ಕಂಥವ್ರು ನಾನು ಅದನ್ನು ವರ್ಣನೆ ಮಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ನಮಗೆ ತುಂಬ ಖುಷಿ ಐತೆ. ಹಂಗಾಗಿ ನಮ್ಮ ತಾಯಿ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಸಾಲದದು.
ನನಗೆ ತಾಯಿ ಇಲ್ಲ ಗುರುಗಳ, ನಮ್ಮ ಅಮ್ಮನ್ನ ಪಡ್ಕೊಂಡಿದ್ರಲ್ಲ ಈ ವಯಸ್ಸಿನಲ್ಲೂ ನೀವೇ ಪುಣ್ಯವಂತರು ಅಂತ ಅನ್ಸುತ್ತೆ.
ಖಂಡಿತ ಖಂಡಿತ. ಯಾಕೆ ಅಂತಂದ್ರೆ ಅವರಿಂದ ಕಲಿಯೋದು ತುಂಬ ಇದಿದೆ. ಯಾಕೆ ಅಂತಂದರೆ ಹೇಗಿರಬೇಕು ಅಂತ ಅನ್ನೋದನ್ನು ಕೂಡ, ಯಾಕೆಂದರೆ ತುಂಬ ಮೌನವಾಗಿ ಕೆಲಸ ಮಾಡ್ತಿರ್ತಾರೆ ಅವರು. ಯಾಕೆಂದರೆ ಕೆಲಸ ಮಾಡಿದ್ದನ್ನು ನಾನು ಮಾಡಿದೆ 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 ಅಂತ ಅಂದ್ಕೊಂಡು ಕೂತ್ಕೊಳ್ಳೋದಿಲ್ಲ ಅವರು. ಅವ್ರು ಸುಮ್ಮನೆ ಮಾಡ್ತಲೇ ಇರ್ತಾರೆ, ಅದನ್ನು ಹೇಳ್ಕೊಂಡು ಕೂತ್ಕೊಳ್ಳೋದಿಲ್ಲ. ಅದೊಂದು ಗ್ರೇಟ್ ಅಂತ ಹೇಳ್ಬೇಕು.
ಇನ್ನು ಗುರುಗಳೇ, ಕ್ಷೇತ್ರದಲ್ಲಿ ಬರುವಂತಹ ಭಕ್ತಾದಿಗಳು ಕೇವಲ ಏನು ಧಾರ್ಮಿಕ ಕಾರ್ಯಗಳಲ್ಲಿ ಮಾತ್ರ ಪೂಜೆ ಪುರಸ್ಕಾರಗಳಲ್ಲಿ ಭಾಗವಹಿಸೋದಲ್ಲದೆ ಇಲ್ಲಿ ಯೋಗ ಮತ್ತೆ ಭಜನೆ ಒಂದು ಕಾರ್ಯಕ್ರಮಗಳಲ್ಲಿ ಕೂಡ ಭಾಗವಾಗುವಂಥದ್ದು, ಅದ್ರ ಬಗ್ಗೆ ಹೇಳಿ.
ನೋಡಿ, ಇಲ್ಲಿ ಪ್ರಶಾಂತವಾದ ವಾತಾವರಣ ಇರೋದ್ರಿಂದ ಇಲ್ಲಿ ಸದಾಕಾಲ ಭಕ್ತರುಗಳು ಬಂದಿಲ್ಲಿ ಸಾಮೂಹಿಕವಾಗಿ ಭಜನೆಗಳಲ್ಲಿ ತೊಡಗ್ತಾ ಇರ್ತಾರೆ. ಸಾಮೂಹಿಕವಾಗಿ ಭಜನೆಗಳಲ್ಲಿ ತೊಡಗಿ ಅವರು ತುಂಬ ಒಂದು ನೆಮ್ಮದಿಯಿಂದ ಅವರು ಹಿಂದಿರುಗ್ತಾ ಇರ್ತಾರೆ. ಅದು ನಮಗೆ ತುಂಬ ಖುಷಿಯನ್ನು ಕೊಡ್ತಾ ಇರ್ತದೆ. ಅದೇ ರೀತಿಯಲ್ಲಿ ಇಲ್ಲಿ ಸದಾಕಾಲ ಇಲ್ಲಿ ಭಕ್ತರುಗಳು ಯೋಗವನ್ನು ಕೂಡ ಮಾಡ್ತಾ ಇರ್ತಾರೆ. ಮತ್ತು ಇಲ್ಲಿ ಕೂತ್ಕೊಂಡು ಧ್ಯಾನವನ್ನು ಕೂಡ ಅಲ್ಲಿ ಏನು ಆ ಗಿಡ ಮರಗಳಿದೆ, ಆ ಒಂದು ರಾಶಿಗನುಗುಣವಾಗಿ ಇಲ್ಲಿ ಗಿಡ ಮರಗಳನ್ನ ಹಾಕಿದ್ದೀವಿ. ಅವರವರ ರಾಶಿಗಳಿಗನುಗುಣವಾಗಿ, ಆ ರಾಶಿಗಳಿಗನುಗುಣವಾಗಿ ಅಲ್ಲಿ ಗಿಡ ಮರಗಳ ಕೆಳಗಡೆ ಕೂತ್ಕೊಂಡು, ಮತ್ತು ಇಲ್ಲಿ ಬಂಡೆ ಕಲ್ಲುಗಳ ಕೆಳಗಡೆ ಮೇಲ್ಗಡೆ ಅಲ್ಲೆಲ್ಲ ಕೂತ್ಕೊಂಡು, ಮತ್ತು ಇಲ್ಲಿ ಏನು ಆ ಗುಟ್ಟೆ ಮೇಲಿರ್ಬೋದು, ಮತ್ತು ಇಲ್ಲಿ ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ಮರಗಳ ಕೆಳಗಡೆ ಇರ್ಬೋದು. ಈ ರೀತಿಯಲ್ಲಿ ಭಕ್ತರುಗಳು ಧ್ಯಾನಗಳನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಇಲ್ಲಿ ಧ್ಯಾನದಲ್ಲಿ ತೊಡಗಿರ್ತಕ್ಕಂಥ ಭಕ್ತರು ನೋಡದೆ ಒಂದು ರೀತಿಯಲ್ಲಿ ಖುಷಿ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಇಲ್ಲಿ ಯೋಗವನ್ನು ಮಾಡ್ತಾ ಇರ್ತಾರೆ. ಸೂರ್ಯ ಒಂದು ಯೋಗಕ್ಕೆ ಒಂದು ಗುರು ಪಿತಾಮಹ ಅಂತ ಬಿಟ್ಟು ಹೇಳ್ಬೋದು. ಯಾಕೆ ಅಂತಂದರೆ ಇವತ್ತು ಕೂಡ ನಾವು ಸೂರ್ಯ ನಮಸ್ಕಾರ ಅಂತ ಬಿಟ್ಟು ಅಂತೇಳಿ ತುಂಬ ಪ್ರಸಿದ್ಧಿಯನ್ನು ಪಡ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಅದಕ್ಕೆ ಒಂದು ಶ್ಲೋಕ ಉಲ್ಲೇಖ ಆಗ್ತದೆ. ಅಲಂಕಾರ ಪ್ರಿಯ ವಿಷ್ಣು, ಅಭಿಷೇಕ ಪ್ರಿಯ ಶಿವ, ನಮಸ್ಕಾರ ಪ್ರಿಯ ಭಾನು ಅಂತ ಕರಿತೀವಿ. ಅಂದರೆ ವಿಷ್ಣುವಿಗೆ ಅಲಂಕಾರ ಮಾಡಿದ್ರಿಷ್ಟ, ಶಿವನಿಗೆ ಅಭಿಷೇಕ ಮಾಡಿದ್ರಿಷ್ಟ, ಸೂರ್ಯನಿಗೆ ನಮಸ್ಕಾರ ಮಾಡಿದ್ರಿಷ್ಟ ಅಂತೇಳಿ. ಅಂದರೆ ಸೂರ್ಯ ನಮಸ್ಕಾರವನ್ನ ಯಾರು ಮಾಡ್ತಾರೆ ಅವ್ರಿಗೆಲ್ಲ ರೀತಿ ಒಂದು ಫಲಗಳು ಸಿಗ್ತದೆ. ಅಂದರೆ ಆ ಶುಭ ಫಲಗಳು ಸಿಗ್ತಾ ಇರ್ತದೆ. ಇನ್ನ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಸೂರ್ಯಪುರದಲ್ಲಿ ಏನು ಜ್ಯೋತಿಷಿಗಳು, ಪುರೋಹಿತರುಗಳು, ಸ್ವಾಮೀಜಿಗಳಿರ್ಬೋದು, ಅರ್ಚಕರುಗಳಿರ್ಬೋದು, ಬೇರೆ ಬೇರೆ ಎಲ್ಲ ಒಂದು ಇವರು ಕೂಡ ನನ್ನ ಇಲ್ಲಿಗೆ ಸೂರ್ಯಪುರಕ್ಕೆ ಕಳಿಸ್ಕೊಡ್ತಾ ಇರ್ತಾರೆ. ಯಾಕೆ ಅಂತಂದ್ರೆ ಯಾವುದೇ ಶನಿ ಕಾಟ ಇದ್ದಾಗ, ಅಂದರೆ ಶನಿ ಮಹಾತ್ಮನ ಕಾಟ ಇದ್ದಾಗ ಯಾರು ಕೂಡ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳಲ್ಲ, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳ್ತಾರೆ. ಆದರೆ ಅದರಲ್ಲೂ ವಿಶೇಷವಾಗಿ ದಕ್ಷಿಣಕ್ಕಿರ್ತಕ್ಕಂಥ ಆಂಜನೇಯಗೆ ಹೋಗ್ಬಿಟ್ಟು ಬನ್ನಿ ಅಂತಾರೆ. ಹೀಗಾಗಿ ಇಲ್ಲಿ ಸೂರ್ಯಪುರದಲ್ಲಿ ಆಂಜನೇಯ ಸ್ವಾಮಿ ದಕ್ಷಿಣಾಭಿಮುಖವಾಗಿರೋದ್ರಿಂದ, ಸೂರ್ಯಾಂಜನೇಯ ಒಟ್ಟಿಗೆ ನೆಲೆಸಿರೋದ್ರಿಂದ, ಇಲ್ಲಿ ವಾಸ್ತು ಪ್ರಕಾರ ಇರೋದ್ರಿಂದ ಇಲ್ಲಿ ಪ್ರಸಿದ್ಧ ಜ್ಯೋತಿಷಿಗಳು, ಪುರೋಹಿತರುಗಳು ಇಲ್ಲಿಗೆ ಒಂದು ಭಕ್ತರುಗಳನ್ನ ಅವರ ಒಂದು ಇಲ್ಲಿಗೆ ಕಳಿಸ್ಕೊಡ್ತಾ ಇರ್ತಾರೆ. ಅದು ಒಂದು ವಿಶೇಷತೆ. ಯಾಕೆಂದ್ರೆ ಅವ್ರಿಗೆ ಭಕ್ತರುಗಳ ಕಷ್ಟಗಳು ಅತಿ ಶೀಘ್ರವಾಗಿ ಪರಿಹಾರ ಆಗ್ತಾ ಇರೋದ್ರಿಂದ ಅವ್ರಿಗೂ ಕೂಡ ನೆಮ್ಮದಿ, ಅವ್ರಿಗೂ ಕೂಡ ಖುಷಿ ಸಿಗ್ತಾ ಇದೆ. ಯಾಕೆಂದ್ರೆ ಇಂಥ ಒಂದು ಪುಣ್ಯಕ್ಷೇತ್ರಕ್ಕೆ ನಾವು ಕಳಿಸ್ಕೊಟ್ಟಿದ್ವಿ, ನಮ್ಮ ಒಂದು ಕ್ಲೈಂಟ್ಗೆ ನಮಗೆ ಆ ಒಂದು ಪರಿಹಾರ ಬೇಗ ಸಿಕ್ಕಿದೆಯಲ್ಲ ಅಂತಕ್ಕಂಥ ಒಂದು ಖುಷಿ, ನೆಮ್ಮದಿ ಅವ್ರಿಗೂ ಕೂಡ ಇದೆ.
ಗುರುಗಳೇ, ಇನ್ನು ಹೊರಗಡೆ ಬರ್ತಾನೆ ಅಲ್ಲಿ ಬೋರ್ಡ್ ಕೂಡ ನೋಡಿದೆ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತೆ ಬೋರ್ಡ್ ಕೂಡ. ಹೇಗೆ ಗುರುಗಳೇ ಇಲ್ಲಿ ಜ್ಯೋತಿಷ್ಯ, ತಾವು ಜ್ಯೋತಿಷ್ಯ ನೋಡೋದಕ್ಕೆ ಹೇಗೆ ಪದ್ಧತಿ ಹೇಗಿದೆ ಅಂತ ಹೇಳಿ
ನೋಡಿ. ನಮ್ಮಲ್ಲಿ ಒಂದು ಪಂಚಾಂಗವನ್ನು ನೋಡಿಕೊಂಡು ಇಲ್ಲಿ ಶಾಸ್ತ್ರವನ್ನ ಹೇಳ್ತಾ ಇರ್ತೀವಿ ನಾವು. ಇಲ್ಲಿ ಕವಡೆ ಶಾಸ್ತ್ರ ಇರ್ಬೋದು, ಅಥವಾ ಪಂಚಾಂಗದ ಮೂಲಕ ಇರ್ಬೋದು, ಅಥವಾ ಸಂಖ್ಯಾಶಾಸ್ತ್ರ ಇರ್ಬೋದು. ಇದನ್ನು ಯಾವುದನ್ನೇ ಕೇಳಬೇಕಾದ್ರೂ ಕೂಡ ನನ್ನ ಭಕ್ತರುಗಳು ಮೊದಲೇ ಫೋನ್ ಮಾಡಿಕೊಂಡು, ಅಂದರೆ ಅವರ ಟೈಮಿಂಗ್ಸನ್ನು ನಿಗದಿ ಮಾಡ್ಕೊಂಡು ಬರಬೇಕು. ಆದರೆ ಭಕ್ತರುಗಳು ಬರಬೇಕಾದ್ರೆ ಕೇಸರಿ ವಸ್ತ್ರ ಹಾಕೊಂಡು ಬರೋದು ಕಡ್ಡಾಯ. ಕೇಸರಿ ವಸ್ತ್ರ ಹಾಕೊಂಬಿಟ್ಟು ಬರ್ದಲೇ ಹೋಗ್ಬಿಟ್ರೆ ನಾವು ಯಾವುದೇ ಕಾರಣಕ್ಕೂ ಪಂಚಾಂಗವನ್ನು ನಾವು ತೆಗೆಯೋದಿಲ್ಲ. ಇದು ನಮ್ಮ ನಿಯಮ. ಯಾಕೆಂದರೆ ನಾವು ನಮ್ಮ ತೃಪ್ತಿಗೋಸ್ಕರನೂ ಕೂಡ ನಾವು ಕೆಲಸ ಮಾಡಬೇಕು. ಎರಡನೇ ದಿನ ಏನಂತಂದರೆ, ಕೆಲವರು ಯಾಕೆಂದರೆ ಈಗ ಸ್ವಾಮಿ ನಾವು ದಕ್ಷಿಣೆ ಎಷ್ಟಾಗುತ್ತೆ ಹೇಳಿ ಕೊಟ್ಬಿಡ್ತೀವಿ, ಅಥವಾ ಎಷ್ಟು ಇದಾಗುತ್ತೋ ಕೊಡ್ತೀವಿ ಅಂತ ಬಿಟ್ಟು. ಯಾಕೆಂದರೆ ಕೇವಲ ದಕ್ಷಿಣೆಗೋಸ್ಕರ ನಾವು ಶಾಸ್ತ್ರವನ್ನು ಹೇಳ್ಕೊಂಡು ಕೂತ್ಕೊಳ್ಳೋದಿಲ್ಲ. ಅವರು ದಕ್ಷಿಣೆ ಇಡ್ಲಿ ಬಿಡ್ಲಿ ನಾವು ಶಾಸ್ತ್ರ ಹೇಳ್ತೀವಿ. ಆದರೆ ಕೇಸರಿ ವಸ್ತ್ರ ಹಾಕೊಂಡು ಬರ್ತಕ್ಕಂಥದ್ದು ಕಡ್ಡಾಯ.
TV12 Kannada, ಇದು ಕನ್ನಡಿಗರ ಧ್ವನಿ.